ಕಾ
ಲೇ ಮಗನ, ಇರುದ ತುಕ್ಕು ಡಬ್ಬ್ಯಾಗ ಎಣ್ಣೆ ಇಟ್ಕೊಂಡ್ ಬಂದಿದ್ದಿ, ಎಷ್ಟು ಸೊಕ್ಕಿಲೆ ಮಾತಾಡ್ತಿ ಅಂತೀನಿ ನಾನು. ಅಟ್ಟು ಚಂದ ಐತಾ ನಿನ್ ಎಣ್ಣೆ ಅಂತೀನಿ.
ಸೊಕ್ಕಿಲೆ ಅಂತೇಳಿ ಮಾತಾಡಕ್ ಹೋಗ್ಬೇಡ ಹುಡುಗಿ, ತುಕ್ ಹಿಡ್ದತ್ತೆ ಅಂತೇಳಿ ಈ ಡಬ್ಬ ನೀನ್ ಖಾಲಿ ಆಗೈತೆ ಅಂತೇಳಿ ಕನ್ಫ್ಯೂಸ್ ಆಗಕ್ ಹೋಗ್ಬೇಡ.
ಹಾ ಮತ್ತೆ ಆಗುಲ್ಲ ಇವತ್ನ.
ಖಾಲಿ ಆದ್ರೂ ಡಬಲ್ ಸ್ಟೂ ಕೆಪಾಸಿಟರ್ ಡಬಲ್ ಕೆಪಾಸಿಟರ್ ಹಚ್ಚಿ ಎಬಿಸಿನ ಅಂದ್ರ ಬ್ಯಾರಲ್ ಗಂಟ್ಲೆ ಸ್ಟಾಕ್ ಇರ್ತೈತಿ.
ಹಾ
ಖಾಲಿ ಆದ್ರೂ ಬಿಡು ಮಗನ ಅಲ್ಲ.
ಲೇ ಮಗನ, ನಿನ್ನ ಡಬ್ಬ್ಯಾಗ ಎಣ್ಣಿರೋ ಮಟ್ಟ ಅಟ್ಟ ನಿಂದ ಹವಾ. ಎಣ್ಣೆ ಖಾಲಿ ಆತಂದ್ರ ಅವನೋನ್ ಡಬ್ಬಿ ಸರಿಸಿ ಮುಚ್ಕೊಂಡು ನಿಂದ್ರಬೇಕಾಕತಿ.
ಒಮ್ಮೆ ನೋಡ ಹುಡುಗಿ, ಈ ಧರ್ಮ ನೀವು ಹಾಕಿಸ್ಕೊಂಡ ನಿನಗ್ ಗೊತ್ತಾಕತ್ತೆ.
ನೋಡ್ ದೋಸ್ತ, ನೀ ಏನ್ ಬಿಡ್ತೀಯೋ ಗೊತ್ತಾಗಲ್ಲ, ನನಗ್ ಮಾತ್ರ ಅಡ್ಗಿ ಮಾಡಾಕ ಚಲೋ ಎಲಿನ ಹಾಕ.
ಹಾ ಹಾಕ್ತೀನಿ ಇರಿ.
ಮೈ ಮೇಲೆ ಒಟ್ಟ ಚೆಲ್ಲಕ್ ಹೋಗ್ಬೇಡ್ರೆ. ಪರಲ್ಲ ಪಪ್ಪಿತೆ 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 ಪರಲ್ಲ ಪರಲ್ಲ, ನಾ ಪ್ರೇಮವೇ ದಿಲ್ಲ, ನಾ ಪ್ರೇಮವೇ ದಿಲ್ಲ, ನಾ ಪ್ರೇಮವೇ ದಿಲ್ಲ, ನಾ ಪ್ರೇಮವೇ ದಿಲ್ಲ.
ಏ ಹೊಂಟದಿ ಹೊಂಟದಿ ಕಸಕ, ಹೊಂಟದಿ ಹೊಂಟದಿ ಕಸಕ, ನೀ ಯಾಕ ಬರಲಿಲ್ಲ ನಾ ಕುತ್ತನ ದಂಡ್ಯಾಗ, ನೀ ಯಾಕ ಬರಲಿಲ್ಲ ನಾ ಕುತ್ತನ ದಂಡ್ಯಾಗ.
ಮಧ್ಯರಾತ್ರಿ ಯಾಕೋ ಏನು ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣ ಮುಸ್ಲಿಲ್ಲ. ಮಧ್ಯರಾತ್ರಿ ಯಾಕೋ ಏನು ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರೆ ಕಣ್ಣ ಮುಸ್ಲಿಲ್ಲ. ಜುಮ್ ಜುಮ್ ಅಂತೈತೆ ಮೈಯೆಲ್ಲ ಬಿಸ್ದಂಗಾಗೈತೆ, ಜುಮ್ ಜುಮ್ ಅಂತೈತೆ ಮೈಯೆಲ್ಲ ಬಿಸ್ದಂಗಾಗೈತೆ.
ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಮೊನ್ನೆ ಕೊಟ್ಟ ಗುಳಿಗೆ ನೀನು ನುಂಗ್ಲಿಲ್ಲ.
ಹೌದಾ? ಇಲ್ಲ,
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಮೊನ್ನೆ ಕೊಟ್ಟ ಗುಳಿಗೆ ನೀನು ನುಂಗ್ಲಿಲ್ಲ.
ಹೌದೌದ.
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು.
मुझे तेरे जैसी लड़की मिल जाए तो क्या बात है, मुझे तेरे जैसी लड़की मिल जाए तो क्या बात है। मेरा दिल धड़का मेरी चैन चुराए, मेरा दिल धड़का मेरी नींद चुराए, मुझे तेरे जैसी लड़की मिल जाए तो क्या बात है।
ಬರ್ರಿ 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 ಬರ್ರಿ.
तेरी मेरी मेरी तेरी प्रेम कहानी ये मुश्किल, दो लफ्जों में ये बयान ना हो पाए। एक लड़का एक लड़की की कहानी है नए दो लफ्जों में बयां ना हो पाए। ನಿನ್ನ ನನ್ನ ನನ್ನ ನಿನ್ನ ಪ್ರೇಮ ಕವಿತೆ ಅತಿ ಮಧುರ, ಎರಡಕ್ಷರದಲ್ಲಿ ನಾ ಹೀಗೆ ಬಣ್ಣಿಸಲೇ.
आपका नाम दिल धड़काना, आपका ना दिल धड़काना, मेहंदी लगा के यूं शर्माना, प्यार आ गया रे प्यार आ गया, प्यार आ गया रे प्यार आ गया। ओ, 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 क्यों होता है दिल दीवाना जी हमने जाना, प्यार आ गया रे प्यार आ गया, प्यार आ गया रे प्यार आ गया।
कैसी दीवानगी देखी नहीं कहीं मैंने, इसलिए जाने जाना दीवाना तेरा नाम रख दिया, तेरा नाम रख दिया, तेरा नाम रख दिया, तेरा नाम रख दिया। ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಮಾವ ನೀ ಎಲ್ಲದಿ
ಬೇಕ ಬಂದಿ ಸಾಕಂದಿ.
ಮಾವ ನೀ ಎಲ್ಲದಿ. ಬೇಗ ಬಂದ್ರು ಸಾಕಂದ್ರು ಬಿಡ ಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ, ಬಿಡ ಬ್ಯಾಡೋ ಮಾವನನ್ನ, ಹೊಳ್ಳಿ ನೆನಸ ಬೇಕು ನಿನ್ನ.
ಆಡೋಣ ಕ್ರಿಕೆಟ್ ಭಾರಿ ಐತಿ ನನ್ನ ಬ್ಯಾಟ, ಆಡೋಣ ಕ್ರಿಕೆಟ್ ಭಾರಿ ಐತಿ ನನ್ನ ಬ್ಯಾಟ, ಬಾಲವಾಗಿ ಬಾರ ಹೊಡಿತೀನಿ ಬೋರ, ಹೂವಂದ್ರ ಹುಡುಗಿ ನಾನ ತಯ್ಯಾರ, ಹೂವಂದ್ರ ಹುಡುಗಿ ನಾನ ತಯ್ಯಾರ. ಆಡೋಣ ಕ್ರಿಕೆಟ್ ಭಾರಿ ಐತಿ ನನ್ನ ಬ್ಯಾಟ, ಆಡೋಣ ಕ್ರಿಕೆಟ್ ಭಾರಿ ಐತಿ ನನ್ನ ಬ್ಯಾಟ, ಬಾಲವಾಗಿ ಬಾರ ಹೊಡಿತೀನಿ ಬೋರ, ಹೂವಂದ್ರ ಹುಡುಗಿ ನಾನ ತಯ್ಯಾರ, ಹೂವಂದ್ರ ಹುಡುಗಿ ನಾನ ತಯ್ಯಾರ.
ಹೌದಾ? ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಕಂಡು ಮಾಲಿಯ ಕಳೆಯಲ್ಲಿ ಜನ್ಮ ಸಿಲುಕಿದ ಪಾಡು ನನ್ನ ಯಾರಿಗೂ ಎಂದು ಬರಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನೀನ ಅಣ್ಣ ತಾರೋ, ನಮ್ಮ ಕಣ್ಣಾಗ ಮಣ್ಣ ಗೊತ್ತತಾರೋ, ನಾಲ್ಗೆಗೆ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತಾರೋ, ಒಳಗೊಂದ ಕೈಯ ಇಡತಾರೋ, ಹೊರಗೊಂದ ಕೈಯ ಇಡತಾರೋ. ಮರತಾನೋ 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 ಮರತಾನೋ, ನನ್ನ ಹುಡುಗ ನನ್ನ ಮರತಾನೋ, ಮಾಡಿವಾದ ನನ್ನ ಹಾಳು ತಕ್ಕವಲ್ದು ನನ್ಗ ಕೂಳು, ಮಾಡಿವಾದ ನನ್ನ ಹಾಳು ತಕ್ಕವಲ್ದು ನನಗ ಕೂಳು.
ಹೋಳಾಗ ಹುಡುಗಿ ಬಂತ ಹೋರಿ, ಹೋಳಾಗ ಹುಡುಗಿ ಬಂತ ಹೋರಿ, ಹುಡುಗಿ ಹೋಳಾಗ ಬೆರಕಿ ಬಾಳೈತಿ ನೋಡ ಜಂಬಿಗೆ ಹೋರಿ. ಹೋಳಾಗ ಹುಡುಗಿ ಬಂತ ಹೋರಿ, ಸರಿಯ ಹುಡುಗಿ ಹಾಯ್ತತಿ ಹೋರಿ.
ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಪ್ಯಾರೆ ದಾವ ಮದುವೆಯಾದ ಆರಾಧೇನ. ಏನ್ ಪಾಪ ಮಾಡಿದ್ರು ರಾಧಾ ಕೃಷ್ಣ, ಪ್ಯಾರೆ ದಾವ ಮದುವೆಯಾದ ಆರಾಧೇನ. ದೇವಾನು ದೇವತೆಗಳಿಗೆ ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂತೇನ.
बहुत प्यार करते तुमको सनम, तुमको सनम।
ಕಾಣದ ದೇವರಿಗ್ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲ ಗೆಳೆಯ. ಆ ದೇವರು ಬಿಟ್ಟಿಲ್ಲ, ಇಲ್ಲಿ ನಮನೂ ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಗಲಿಲ್ಲ. ಕಾಣದ ದೇವರಿಗ್ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲ ಗೆಳೆಯ. ಆ ದೇವರು ಬಿಟ್ಟಿಲ್ಲ, ಇಲ್ಲಿ ನಮನೂ ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಗಲಿಲ್ಲ.
ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಎಂತ ಬೇಕಾರಿಲ್ಲ ಗಂಡು ನನ್ನಂಬುದು ಕೂಡ ಸಿಗಲಿಲ್ಲ, ಎಂತ ಬೇಕಾರಿಲ್ಲ ನನ್ನಂಬುದು ಕೂಡ ಸಿಗಲಿಲ್ಲ. ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಫ್ಯಾಷನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಎಂತ ಬೇಕಾರಿಲ್ಲ ಗಂಡು ನನ್ನಂಬುದು ಕೂಡ ಸಿಗಲಿಲ್ಲ, ನನ್ನಂಬುದು ಕೂಡ ಸಿಗಲಿಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೆ ನರಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೆ ನರಕದ ಮ್ಯಾಲ.
ಹಾದಿಗೆ ಸಾವಿರ ಹುಡುಗರು ನೋಡ್ತಾರ ಹುಡುಗಿನ ಈ ಹುಡುಗಿನ. ಹಾದಿಗೆ ಸಾವಿರ ಹುಡುಗರು ನೋಡ್ತಾರ ಹುಡುಗಿನ ಈ ಹುಡುಗಿನ.
ನಾ ಡ್ರೈವರ.
ನಾ ಕೊಟ್ಟ ಮುಗುಬಟ್ಟ ತೆಗದೇನ, ನೀ ನನ್ನ ಪ್ರೀತಿ ಮುಗದೇನ. ನಾ ಕೊಟ್ಟ ಮುಗ್ಗಟ್ಟ ತೆಗದೇನ, ನೀವ ನನ್ನ ಪ್ರೀತಿ ಮುಗದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗದೇನ. ನಾ ಕೊಟ್ಟ ಮುಖಬಟ್ಟ ತೆಗದೇನ, ನೀವ ನನ್ನ ಪ್ರೀತಿ ಮುಗದೇನ.
ಹುಚ್ಚರಂಗ ತಿರುಗಬ್ಯಾಡ ಸಂಜಿತನ ಓಣ್ಯಾಗ, ನಮ್ಮಣಿಯ ಹಾದ್ಯಾಗ. ನೂರು ಸಲ ಕೇಳಿದರು ನಿನ್ ಹೆಸರ ಹೇಳ್ತಾನ. ನಾಳೆ ನೀನು ಭೇಟಿಯಾಗ ನೋಡಿ ನೋಡಿ ನೋವು ಮಾಡ್ಕೋಬ್ಯಾಡ ಸುಳ್ಳ ಕಣ್ಣಿಗೆ. ಪ್ರೀತಿ ಬಿಟ್ಟ ಮತ್ತೆ ನಾ ಬೇಕ ಹೇಳೋ ಎಣ್ಣಿಗೆ. ಹುಚ್ಚ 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 ಕೇಳ ಹುಚ್ಚ.
ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ, ನಿನ್ನ ಬಾಳೆ ನೀನು ಹಾಳು ಮಾಡ್ಕೊಂಡಿ, ನಿನಗಾಗಿ ನೀನು ಏನಾರ ಪಡ್ಕೊಂಡಿ. ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ, ನಿನ್ನ ಬಾಳೆ ನೀನು ಹಾಳು ಮಾಡ್ಕೊಂಡಿ, ನಿನಗಾಗಿ ನೀನು ಏನಾರ ಪಡ್ಕೊಂಡಿ. ಹೆಣ್ಣಿಗೆ ಇರುದ ಒಂದ ಒಗತಾನ, ಅದನ್ನ ಯಾರಾಗಿ ನೀನು ಬಿಟ್ಟೇನ? ನನ್ನ ಬಾಳೆದಾಗ ನೀ ಬರಲಿಲ್ಲ.
ನಿನ್ನ ಎಲ್ಲೂ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ. ಹೀಗೇಕೆ ದೂರ ಮಾಡಿದೆ ಮೋಹಿನಿಯ? ಆ, ಆ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಅವನವನ ನಮ್ಮ ಹೊಡಿ ಹೊಡಿ.
ಏನ ಗಿಚ್ಚ ಏನ ಗಿಚ್ಚ ಕೂನಿತಾಳೋ ಯಪ್ಪ ತಕತೆ, ಏನ ಗಿಚ್ಚ ಕೂನಿತಾಳೋ ಯಪ್ಪ ತಕತೆ, ಗಾಡಿ ಹೊಂಟಾರ ಹೊಂಟಾರ
ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ.
ಇಲ್ಲದ ಗಾಡಿ ಹೊಂಟಾರ ರೊಯ್ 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 ರೊಯ್.
ಒಂದು ಸಾರಿ ನೀ ಹೇಳಿಬಿಡು, ಕಾಟಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನಿಂದು ತನ್ನಾಸೆ ನಿನ್ನಾಸೆ ಒಂದೇನೆ ಎಂದು ನನ್ನಾಣೆ ನಿನ್ನಾಣೆ ಇಟ್ಟು ಎಂದು ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮೊಚ್ಚೆ ಎಟ್ಟ ಮಾತು ಹೇಳೋಣೆ. ಅವನವನು ನಮ್ಮಪ್ಪ ಎಷ್ಟು ಜಿಪ್ಪುಣದನಂದ್ರಿ, ಅಡ್ಗಿ ಮಾಡಾಕ ಎಣ್ಣಿನ ಇಲ್ರಿ, ಆ ನಮನೆ ಜಿಪ್ಪುಣದನ್ರಿ. ಈಗ ಮನ್ಯಾಗ ಎಣ್ಣೆ ಖಾಲಿ ಆಗೈತಿ, ಎಣ್ಣೆ ತರಾಕಂತ ಹೋಗ್ಬೇಕ್ ನೋಡ್ರಿ.
ಎಣ್ಣೆ ಬೇಕೇನ್ರಿ? ಎಣ್ಣೆ ನಿಮ್ಗೆ ಯಾವ ಥರದ ಬೇಕು ಎಣ್ಣೆ ಆ ಥರ ಐತ್ರೇನ್ರಿ? ಶೇಂಗಾದ ಎಣ್ಣೆ ಬೇಕ್ರು, ಏನು ಕುಸುಬಿ ಎಣ್ಣೆ ಬೇಕು, ಏನು ಸುರ್ಪಾನ್ ಎಣ್ಣೆ ಬೇಕು, ಬರ್ರಿ. ಯಾ ಎಣ್ಣೆ ಬೇಕಾದೈತ್ರಿ. ಅಡಿಗೆ ರುಚಿ ಮಾಡ್ಕೊಂಡು ಉಣ್ರಿ.
ಅಬಾ, ನಾನು ಈಗ ಎಣ್ಣೆ ತರಾಕಂತ ಹೊಂಟಿದ್ ನೋಡು, ಬರಬ್ಬರ್ ಟೈಮಿಗೆ ಬಂದ್ಬಿಟ್ಟು ನೋಡು, ಬಾ ಚಲೋ ಆತ್ ನೋಡಿ ನನ್ಗೂ.
ನಾವು ಓನ್ಯಾಗ ಎಂಟ್ರಿ ಕೊಟ್ರ ಈ ಧರ್ಮ ಅವ ಒಮ್ಮೆ ಎಂಟ್ರಿ ಕೊಟ್ರ ನನಗೆ ಹಾಕ್ ನಿನಗೆ ಹಾಕ್, ಒಂದು ಹುಡುಗ್ಯಾರ ಹಿಡ್ಕೊಂಡು ಅಂಟಿತನ ನನಗೆ ಹಾಕ್ ನಿನಗೆ ಹಾಕತ್ತಾರ, ಖಾಲಿ ಆಗೋ ಮಟ್ಟ ಬಿಡೋದಿಲ್ಲ.
ಏಯ್ ಏನದ ಹಾಕಿಸ್ಕೊಳ್ಳೋದು?
ನಂದ ಹುಡುಗಿ ಗಾನದೇನಿ ಕಾ
ಲೇ ಮಗನ, ಇರುದ ತುಕ್ಕು ಡಬ್ಬ್ಯಾಗ ಎಣ್ಣೆ ಇಟ್ಕೊಂಡ್ ಬಂದಿದ್ದಿ, ಎಷ್ಟು ಸೊಕ್ಕಿಲೆ ಮಾತಾಡ್ತಿ ಅಂತೀನಿ ನಾನು. ಅಟ್ಟು ಚಂದ ಐತಾ ನಿನ್ ಎಣ್ಣೆ ಅಂತೀನಿ.
ಸೊಕ್ಕಿಲೆ ಅಂತೇಳಿ ಮಾತಾಡಕ್ ಹೋಗ್ಬೇಡ ಹುಡುಗಿ, ತುಕ್ ಹಿಡ್ದತ್ತೆ ಅಂತೇಳಿ. ಈ ಡಬ್ಬ ನೀನ್ ಖಾಲಿ ಆಗೈತೆ ಅಂತೇಳಿ ಕನ್ಫ್ಯೂಸ್ ಆಗಕ್ ಹೋಗ್ಬೇಡ.
ಹಾ ಒಟ್ಟ ಆಗುಲ್ಲ ಇವತ್ನ.
ಖಾಲಿ ಆದ್ರೂ ಡಬಲ್ ಸ್ಟೂ ಕೆಪಾಸಿಟರ್ ಡಬಲ್ ಕೆಪಾಸಿಟರ್ ಹಚ್ಚಿ ಎಬಿಸಿನ ಅಂದ್ರ ಬ್ಯಾರಲ್ ಗಂಟ್ಲೆ ಸ್ಟಾಕ್ ಇರ್ತೈತಿ.
ಹಾ
ಖಾಲಿ ಆದ್ರೂ ಬಿಡು ಮಗನ ಅಲ್ಲ.
ಲೇ ಮಗನ, ನಿನ್ನ ಡಬ್ಬ್ಯಾಗ ಎಣ್ಣಿರೋ ಮಟ್ಟ ಅಟ್ಟ ನಿಂದ ಹವಾ, ಎಣ್ಣೆ ಖಾಲಿ ಆತಂದ್ರ ಅವನೋನ್ ಡಬ್ಬಿ ಸರಿಸಿ ಮುಚ್ಕೊಂಡು ನಿಂದ್ರಬೇಕಾಕತಿ.
ಒಮ್ಮೆ ನೋಡ ಹುಡುಗಿ, ಈ ಧರ್ಮ ಅಮ್ಮನ ಎಣ್ಣೆ ಹಾಕಿಸ್ಕೊಂಡ ನಿನಗ್ ಗೊತ್ತಾಕತ್ತೆ.
ನೋಡ್ ದೋಸ್ತ, ನೀ ಏನ್ ಬಿಡ್ತೀಯೋ ಗೊತ್ತಾಗಲ್ಲ, ನನಗ್ ಮಾತ್ರ ಅಡ್ಗಿ ಮಾಡಾಕ ಚಲೋ ಎಲ್ಲಿನ ಹಾಕ, ಮೈ ಮೇಲೆ ಒಟ್ಟ ಚೆಲ್ಲಕ್ ಹೋಗ್ಬೇಡ್ರೆ.
ಹಾ ಹಾಕ್ತೀನಿ ಹಿಡಿ. ನಾ ಅಡಿಗೆ ಮಾಡಾಕ ಎಣ್ಣೆ ಹಾಕ್ತೀನಿ.
ಹ್ಮ್
ನಾ ಲಾಳ್ಕೀರ್ ಹಾಕ್ಲಕತ್ತಾರ ಆ ಕಡೆ ಈ ಕಡೆ ಮೇ ಮೇಲೆ ಸೋರ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಅಳಗ್ಯಾಡಕ್ ಹೋಗ್ಬೇಡ, ಸರಿಯಾಗಿ ಹಿಡ್ಕೊಂಡು ಹಿಡಿ ಹಾಕ್ತೀನಿ.
ತಡ್ಕೋ ತಡ್ಕೋ, ನನ್ನ ಬೋಣಿಗೆಯಾಗ ನೀ ಎಣ್ಣೆ ಹಾಕ್ಬೇಕಾದ್ರ ನಿನ್ನ ಹುಡ್ದಾರ ಗಟ್ಟಿ ಐತಿಲ್ಲ ಮೊದಲು ನೋಡ್ಕೊ.
ಹುಡುಗಿ ಹಾಕ್ತೀನಿ, ಅಳಗ್ಯಾಡ್ಸಿ ಹಾಕಾಕ್ ಹೊಕ್ಕಿನಿ.
ಹ್ಮ್
ನೀ ಆ ಕಡೆ ಈ ಕಡೆ ನೀನ ಮೇ ಮೇಲೆ ಚಲ್ಕೊಂಡು ನಾ ಏನ್ ಮಾಡ್ಬೇಕು? ಯಾಕಂದ್ರ ನಮ್ಮದು ಮೊದಲ ದೊಡ್ಡ ಕ್ಯಾನ್ ಐತಿ, ನಿಂದ ಮೊದಲ ಸಣ್ಣ ಕ್ಯಾ ಡಬ್ಬಿ ಐತಿ.
ಹ್ಮ್
ಸ್ವಲ್ಪ ಗಚ್ಚಾಗಿ ಹಿಡ್ಕೊ ಅಳಗ್ಯಾಡ್ದಂಗ.
ದೋಸ್ತ, ನನ್ನ ಬೋಗನ್ಯಾಗ ನಿನ್ನ ಎಣ್ಣೆ ಹಾಕ್ಬೇಕಾದ್ರ ನಿನ್ನ ಹುಡ್ದಾರ ಗಟ್ಟಿ ಐತಿಲ್ಲ ಅಂತ ಮೊದಲು ನೋಡ್ಕೋ.
ನಂದ ಗಟ್ಟಿನೇ ಐತಿ, ಗಟ್ಟಿ ಐತಿ ಅಂತ ಹೇಳಿ ತಂದನೆ ಎಣ್ಣಿ. ಒಮ್ಮೆ ನೋಡಿ ಹೆಂಗೈತಿ ರುಚಿ ಧರ್ಮಮ್ಮಂದ.
ಹೌದಾ? ಹಂಗಾದ್ರ ನಿಂದ ಏನಾರ ಎಣ್ಣೆ ಚಲೋ ಐತಂದ್ರ ನನ್ನ ಬೋಣಿಗೆ ಹಾಕ, ಒಟ್ಟ ಚೆಲ್ಲಾಕ್ ಹೋಗ್ಬಾರ್ದ ಮತ್ತ.
ಹ್ಮ್ ನೀ ಆ ಕಡೆ ಈ ಕಡೆ ನೀ ಹೊಲಾಡ್ಸ್ಬೇಡ, ನಾ ಹಾಕ್ತೀನಿ, ಒದ್ದಾಡಕ್ ಹೋಗ್ಬೇಡ.
ಹ್ಮ್ ಹಾಕ.
ಏ ಏ ಏ ಏ ಏ ಸಾಕ್ ನಿಂದ್ರು ಸೋಮರ್ಯ, ಅವನವನ್ ಎಲ್ಲ ಕೆಳ ಚಲ್ಲಾಕತ್ತದ.
ಮೊದಲ ನಿಂದ ಸಣ್ಣ ಬೊಗೋನಿ, ಅದ್ರಾಗ ನಮ್ದು ಲಾಕಿ ದಮ್ಮ ಹಾಕ್ಬೇಕಾದ್ರ ನಮಗ್ ಭಾಳ ತ್ರಾಸ ಆತ. ಒದ್ದಾಡಿ ಒದ್ದಾಡಿ ಕೈಕಾಲು ನಡಗಾಕತ್ತಾವ.
ಹೌದಪ್ಪ, ಹುರುಪ್ನ್ಯಾಗ ಹಾಕ್ತಿರ್ತಾರೆ, ನಿಮ್ಗೆ ಏನ್ ಗೊತ್ತಾಗ್ಬೇಕಂತೀನಿ ನಾನು.
ಹೊಸ ಹುರುಪಲ್ಲ ಗೊತ್ತಾಗಂಗಿಲ್ಲ.
ಮತ್ತೆ ಯಾಕೆ ತಡ ಮಾಡ್ತಿದ್ದೆ ಹುರುಪ್ನ್ಯಾಗ ಹೊಡಿ ಹಂಗಂದ್ರ?
ಕರಿ ಕಂಬಳಿ ಬುಡಕ ನೀ ಹಾಸ ಅದ ಬೀಳ್ಬೇಕು ಒಮ್ಮೆ.
ಹರಿ ಕಂಬಳಿ ಹರಿ ಕಂಬಳಿ
ಹರಿ ಕಿಚ್ಚ ಗಿರಿಗಿರಿ. ಕರಿ ಕಂಬಳಿ ಬುಡಕನಿ ಹಾಸ, ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋಣ ತಾಯ ಪಾಸ.
ಬರಿಗಡವ ಕೊಡತೇನ ನೀ ಬಾರ ಸವಕಾಶ. ಏ ಕಳ್ಳಿಯೇ ಒಳ್ಳೆ ಸುಳ್ಳ ಯಾಕ ನೀ ಪುರಸ ನೀ ಬಿರಸ.
ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋಣ ತಾಯ ಪಾಸ.
ಪಾಸ.
ಮಲ್ಲಿ ಮಲ್ಲಿ ಬಾರಲವು ಮಾಡು ಮಕ್ಕಲಕ, ಎಂದ ಬರತಿ ಹೇಳನಿ ನಮ್ಮ ತ್ವಾಟಕ್ಕ. ಬರೆವಾಯಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡುಗಿಯ ಹಾಕೋನು ಫಲ ಕೂಡಿ ಬಂದೈತಿ.
ಹಿಡಿತಂತಿ
ಬರಿ ಕಂಬಳಿ ಬುಡಕನಿ ಹಾಸ, ಮಾಡೋಣ ತಾಯ ಪಾಸ.
ಮಾಡೇತಿ ಕರೆಕ್ಟ್ ಪಾಸ.
ಬರೀ ಕಡಬ ಕೊಡತೇನ ನೀ ಬಾರ ಸವಕಾಶ.
ಕಡಿ ಹುಲಿಯೋ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿಯೇ ಮಳ್ಳಿ ಸುಳ್ಳ ಯಾಕ? ನೀ ತುರಸ, ನೀ ಬಿರಸ, ನನ್ನ ಹರಸ. ಲಾ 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 ಲಾ.